ಇಲ್ಲಿ ಹೋರಾಟದಲ್ಲಿ ನಾವು ಭಾಗವಹಿಸಿದ್ದೀವಿ ಬಹಳ ಮುಖ್ಯವಾಗಿ ಏನೊಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ ಸಾಮಾನ್ಯವಾಗಿ ಅಧಿಕಾರಕ್ಕೆ ಬಂದ ಮೊದಲೇ ಪ್ರಾರಂಭದ ದಿನಗಳಲ್ಲೇ ಏನೊಂದು ವಿಶ್ವ ನಗರ ಅಂತಾರಾಷ್ಟ್ರೀಯ ನಗರ ಅಂತ ಹೆಸುವಾಸಿಯಾಗಿರುವಂತಹ ಬೆಂಗಳೂರು ನಮ್ಮ ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ಒಂದು ಆಶಾಕಿರಣ ಒಂದು ಭರವಸೆದಾಯಕವಾಗಿರುವಂತಹ ಆವಿಷ್ಕಾರ ತಂತ್ರಜ್ಞಾನ ಇಡೀ ಭಾರತಕ್ಕೆ ಗೌರವ ತರುವಂತಹ ಏನಾರ ಒಂದು ನಗರ ಇದೆ ಅದು ಬೆಂಗಳೂರು ನಗರ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಇಂತ ಬೆಂಗಳೂರು ನಗರವನ್ನ ಇಂಥ ಬೆಂಗಳೂರು ನಗರವನ್ನ ಸದೃಢವಾಗಿರುವಂತಹ ಕಾಮದೇನು ಇಡೀ ಕರ್ನಾಟಕಕ್ಕೆ ಏನಾರು ಇವತ್ತು ಆಶಾದಾಯಕವಾಗಿ ಒಂದು ಭರವಸೆದಾಯಕವಾಗಿ ಇವತ್ತು ಏನಾರ ಗ್ಯಾರಂಟಿ ಯೋಜನೆಗೆ ಏನಾರ ಗ್ಯಾರಂಟಿ ಯೋಜನೆಗೆ ಏನಾರ ಹಣ ಸರ್ಕಾರಕ್ಕೆ ಏನಾರ ಜವಾಬ್ದಾರಿ ಇದೆಯಾ ಏನಾರ ಪ್ರಜ್ಞೆ ಇದೆಯಾ ಕೇವಲ ಸಣ್ಣ ಕೆಲಸಗಳು ಉಳೆತ್ತ ಕೆಲಸ ಮಾಡಲ್ಲ ಉಳ್ಳೆತ್ತದ ಕಾರಣ ಇವತ್ತು ಬೆಂಗಳೂರು ನಗರದಲ್ಲಿ ನಾವು ಕೊಟ್ಟಂತ ಹಣ ಇವತ್ತೇನು ರಾಜ ಕಾಲುವೆಗಳನ್ನು ಮಾಡಲಿಕ್ಕೆ ಕೆರೆಗಳ ನಿರ್ವಹಣೆಯನ್ನು ಮಾಡಲಿಕ್ಕೆ ಸಾವಿರಾರು ಕೋಟಿ ಕೊಟ್ಟಿದ್ದೀವಿ ಇವತ್ತು ಸ್ಟ್ರಾಂಗ್ ಔಟ್ಗಳ ನಿರ್ವಹಣೆಯನ್ನು ಮಾಡಲಿಕ್ಕೆ ಕೊಟ್ಟಂತ ಹಣದಲ್ಲೂ ಕೆಲಸ ಮಾಡ್ತಿಲ್ಲ ಈ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ಗುತ್ತಿಗೆದಾರನು ಕೆಲಸ ಮಾಡಲ್ಲ ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ ಏನ್ ನೋಡ್ರಿ ಕಾಸು ರಕ್ತ ಇರ್ತಿರೋ ರಕ್ತ ಇರ್ತಿದ್ದಾರೆ ಯಾವ ಗುತ್ತಿಗೆದಾರನು ಇಂಥ ಕೆಟ್ಟ ಸರ್ಕಾರ ಎಪ್ಪತ್ತ ಏಳು ವರ್ಷದಲ್ಲಿ ಎಂದೂ ಕಾಣದಂತ ಭ್ರಷ್ಟ ಸರ್ಕಾರ ಇಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವ ಗುತ್ತಿಗೆದಾರನು ಕೆಲಸ ಮಾಡ್ತಿಲ್ಲ ಅದರ ಪರಿಣಾಮ ಬೆಂಗಳೂರಿನಲ್ಲಿ ಗುಂಡಿ ಬೆಂಗಳೂರಿನಲ್ಲಿ ಅತಿವೃಷ್ಟಿ ಎಲ್ಲಂದ್ರೆ ಇನ್ನ ಮಳೆ ಈಗ ಪ್ರಾರಂಭ ಆಗಿದೆ ನಮ್ ಸರ್ಕಾರದಲ್ಲಿ ನೂರು ವರ್ಷದಲ್ಲಿ ಕಾಣದಂತ ಮಳೆ ನಮ್ಮ ಸರ್ಕಾರದ ಅವಧಿಯಲ್ಲಿ ಕಾಣುವಂತದ್ದಾಗ್ತದೆ ನಾಲ್ಕು ವರ್ಷನೂ ಸತತವಾಗಿ ಮಳೆ ಏನ್ ಬರೀ ಮಳೆಗಾಲ ಇತ್ತು ಬೇಸಿಗೆಗಾಲ ನೋಡ್ಲಿಕ್ಕೆ ಅವಕಾಶ ಇಲ್ಲ ಈಗ ನೋಡ್ರಿ ಬರೀ ಬೇಸಿಗೆ ಬೇಸಿಗೆ ನಲ್ವತ್ತು ಡಿಗ್ರಿ ಒಟ್ಟು ಹೋಗಿದೆ ಮಳೆ ಇಲ್ಲ ಇಂಥ ಒಂದು ಪರಿಸ್ಥಿತಿಲಿ ಸುಮಾರಾಗಿ ಮಳೆ ಬಂದಾಗ್ಲೇನೆ ಇಂಥ ಪರಿಸ್ಥಿತಿಯಲ್ಲಿ ಇಟ್ಟಿದ್ದಾರೆ ಎಲ್ಲಿ ನೋಡ್ರಿ ಕಷ್ಟ ಕಸ ನಿರ್ವಹಣೆ ವಿಫಲವಾಗಿದ್ದಾರೆ ಬಹಳ ದೊಡ್ಡ ದೊಡ್ಡ ಕೆಲಸ ಕೇಳ್ತಿಲ್ಲ ಇವ್ರನ್ನೇನು ಅಭಿವೃದ್ಧಿ ಮಾಡಿ ದೊಡ್ಡ ಫ್ಲೈಓವರು ದೊಡ್ಡ ರೋಡ್ ಮಾಡಿ ಅಂತ ಕೇಳಿಲ್ಲ ಸಣ್ಣ ಕೆಲಸವನ್ನು ಮಾಡ್ಲಿಕ್ಕೂ ವಿಳಂಬವನ್ನು ವಹಿಸಿ ಯಾವ ಕೆಲಸ ಶೂನ್ಯ ಅಭಿವೃದ್ಧಿಯನ್ನು ಮಾಡ್ತಿದ್ದಾರೆ ಒಂದು ಕಡೆ ಅಭಿವೃದ್ಧಿ ಇಲ್ಲ ನಿರ್ವಹಣೆ ಇಲ್ಲ ಇನ್ನೊಂದು ಕಡೆ ನಮ್ಮ ರಕ್ತ ಇರ್ತಿದ್ದಾರೆ ಅತಿ ಹೆಚ್ಚಿನ ಟ್ಯಾಕ್ಸ್ ಕರೆಂಟಿನ ದರ ಹೆಚ್ಚಿಸಿದ್ದಾರೆ ನೀರಿನ ದರ ಹೆಚ್ಚಿಸಿದ್ದಾರೆ ಬಸ್ಸಿನ ದರ ಹೆಚ್ಚಿಸಿದರೆ ಪ್ರಾಪರ್ಟಿ ಟ್ಯಾಕ್ಸ್ ದರ ಹೆಚ್ಚಿಸಿದ್ದಾರೆ ಏನನ್ನು ಕೊಡದೆ ಶಿಕ್ಷಣದಲ್ಲೂ ಇಲ್ಲ ಆರೋಗ್ಯದಲ್ಲೂ ಇಲ್ಲ ಗೊಬ್ಬರದಂಗೆ ಔಷಧಿ ಮಾತ್ರ ಸಿಬ್ಬಂದಿನೂ ಇಲ್ಲ ಈ ಪರಿಸ್ಥಿತಿ ಏನನ್ನು ಈ ನಿದ್ರೆಯಲ್ಲಿ ಬರೀ ಭ್ರಷ್ಟಾಚಾರ ಇಡೀ ಸರ್ಕಾರದಲ್ಲಿ ನಮ್ಮೇಲೆ ಸುಳ್ಳು ಆಪಾದನೆ ಮಾಡಿದ್ರು ಎಂ ಫಾರ್ಟಿ ಪರ್ಸೆಂಟ್ ಅಂತ ಏನು ಇಲ್ಲದೆ ಆಪಾದನೆ ಮಾಡ್ರು ಇವತ್ತು ಸಂಪೂರ್ಣ ಹಣ ಪೂರಾ ಪೂರಾ ಸಂಪೂರ್ಣ ಹಣವನ್ನು ಲೂಟಿ ಮಾಡಿ ಏನ್ ಕೆಲಸ ಮಾಡಿರುವಂತ ಕೆಲಸಗಾರರಿಗೆ ಪೇಮೆಂಟ್ ಅನ್ನು ಕೊಡ್ಲಿಕ್ಕೆ ಯಾವ ಗುತ್ತಿಗೆ ಪೇಮೆಂಟ್ ಮಾಡಿಲ್ಲ ಇಂಥ ಭ್ರಷ್ಟ ಕಾಂಗ್ರೆಸ್ ಇವ್ರಿಗೆ ಯಾವ ನ್ಯಾಯಾಲಯ ಇದೆ ಯಾವ ಮುಖ ಇದೆ ಯಾವ ಮುಖ ಇದೆ ಈ ಸರ್ಕಾರಕ್ಕೆ ಒಂದಿಷ್ಟು ಕಿಂಚಷ್ಟು ಆತ್ಮ ಆತ್ಮಲೋಕನ ಮಾಡಿಕೊಳ್ಳಲ್ಲ ಇಲ್ಲ ಬೆಂಗಳೂರು ಬಗ್ಗೆ ಕಾಳಜಿ ಇಲ್ಲ ಹೆಂಗಾರ ಬೆಂಗಳೂರು ಹಾಳಾಗೋಗ್ಲಿ ಬರೀ ರಾಜಕೀಯದ ಭಾಷಣ ಬರೀ ದ್ವೇಷದ ರಾಜಕಾರಣವನ್ನು ಮಾಡ್ತಿರೋಂತ ಈ ಕಾಂಗ್ರೆಸ್ ಸರ್ಕಾರವನ್ನ ಎದ್ದೇಳಿಸಬೇಕು ಎಚ್ಚರಗೊಳಿಸಬೇಕು ಎದ್ದೇಳು ಎದ್ದೇಳು ಬೆಂಗಳೂರು ನಮ್ಮ ಇಡೀ ಬೆಂಗಳೂರಿನ ನಗರ ಜನನ ಎದ್ದೇಳಿಸಿ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಬಹಳ ಪರಿಣಾಮಕಾರಿಯಾಗಿ ಪ್ರತಿಭಟನೆ ಆಗಬೇಕು ಈ ಕೊಲೆಗೆ ಸುಲಿಗೆನೂ ಆಗ್ತಿರುವಂತ ಈ ಕಾನೂನು ಸುವ್ಯವಸ್ಥೆನು ಸಂಪೂರ್ಣವಾಗಿ ಕುಸ್ತಿದೆ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ಹಾಗಾಗಿ ಇವತ್ತಿನ ಹೋರಾಟ ಇನ್ನ ದೊಡ್ಡ ಮಟ್ಟದಲ್ಲಿ ಬೆಳೆದು ಎಲ್ಲಾ ಭಾಗದಲ್ಲೂ ಎಲ್ಲಾ ರಸ್ತೆ ರಸ್ತೆಗಳಲ್ಲೂ ಸರ್ಕಾರಕ್ಕೆ ಕನ್ನಡಿ ಅಂತ ಕೆಳ ಕನ್ನಡಿ ಹಿಡಿಬೇಕು ಸರ್ಕಾರದ ಗಮನ ಸೆಳಿಬೇಕು ಎಲ್ಲಾ ಕಡೆ ಹೇಗೆ ಗುಂಡಿಗಳಿದವೆ ಹೇಗೆ ಕಸ ಬಿದ್ದಿದೆ ಹೇಗೆ ಬೀದಿ ದೀಪ ಇಲ್ಲ ಫುಟ್ಬಾತ್ ಸಂಪೂರ್ಣವಾಗಿ ಅಕ್ರಮ ಆಗಿಬಿಟ್ಟಿದೆ ಮತ್ತು ಯಾವ ರೀತಿ ಪೊಲೀಸ್ ಅವರು ಸುಲಿಗೆಯನ್ನು ಮಾಡ್ತಿದ್ದಾರೆ ಇವನ್ನೆಲ್ಲವನ್ನು ಬಿಂಬಿಸುವಂತ ಕೆಲಸ ನಮ್ಮೆಲ್ಲ ಕಾರ್ಯಕರ್ತರು ಬಂದು ಮಾಡಿಂತ ಈ ಸಂದರ್ಭದಲ್ಲಿ ತಮ್ಮನ್ನ ಸವಿನಿಯವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಹಾಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಗುದ್ದಾಟ ಗುತ್ತಾಟ ಮುಖ್ಯಮಂತ್ರಿಗಳಿಗೆ ಬೆಂಗಳೂರು ದುಡ್ಡು ಕೊಟ್ರೆ ಎಲ್ಲೊಂದ್ ಕಡೆ ಉಪಮುಖ್ಯಮಂತ್ರಿಗಳು ಬಲಿಷ್ಠ ಆಗ್ತಾರೆ ಅವ್ರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾರೆ ಹಾಗಾಗಿ ದುಡ್ಡು ಕೊಡಬಾರ್ದು ಈ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಬೇಕು ಬೆಂಗಳೂರು ಜನ ಇವರಿಬ್ರು ಜಗಳದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಜಗಳದಲ್ಲಿ ಬೆಂಗಳೂರನ್ನ ಕಡೆಗಣಿಸಿದರೆ ಬೆಂಗಳೂರು ಇವತ್ತು ಕೂಸು ಬಡವಾಗಿ ತಂದೆ ತಾಯಿರ ಜಗಳದಲ್ಲಿ ಕೂಸ್ ಪಡುವಾಯ್ತು ಅನ್ನುವಂಥ ರೀತಿಯಲ್ಲಿ ಇವತ್ತು ಅಲ್ಲಿ ಏನು ಹಣವನ್ನು ಕೊಡುವಂತ ಸರ್ಕಾರ ಏನಾರ ಇದು ಇಂದಿನ ಕಾಂಗ್ರೆಸ್ ಸರ್ಕಾರ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ ಹಾಗಾಗಿ ಇವತ್ತು ಬೆಂಗಳೂರಿನ ಜನ ನಾವು ಎಚ್ಚೆತ್ತುಕೊಳ್ಬೇಕು ಬಡ ಜನರಿಗೆ ಮನೆನೂ ಕೊಡ್ತಿಲ್ಲ ಆರೋಗ್ಯ ಸೇವೆ ಇಲ್ಲ ಸಾರಿಗೆ ವ್ಯವಸ್ಥೆ ಕೊಡ್ತಿಲ್ಲ ಬೆಂಗಳೂರಿನಲ್ಲಿ ಸಾರಿಗೆ ವ್ಯವಸ್ಥೆಗೂ ಕೊರತೆ ಆಗಿದೆ ಇವತ್ತು ಶಿಕ್ಷಣದಲ್ಲೂ ಕೊರತೆ ಆಗಿದೆ ಎಲ್ಲಾ ಕ್ಷೇತ್ರದಲ್ಲೂ ವಿಫಲರಾಗಿದ್ದಾರೆ ಕಾನೂನು ಸುವ್ಯವಸ್ಥೆಲ್ಲೂ ಸಂಪೂರ್ಣ ವಿಫಲರಾಗಿದ್ದಾರೆ ಸಿದ್ದರಾಮಯ್ಯನವರೇ ನಿಮ್ಗೆ ಏನಾದ್ರು ಕೋಪ ಇದ್ರೆ ಡಿ ಕೆ ಶಿವಕುಮಾರ್ ಮೇಲೆ ನೇರವಾಗಿ ತಿಳಿಸ್ಕೊಳ್ಳಿ ಬೆಂಗಳೂರು ಜನಕ್ಕೆ ತೊಂದರೆ ಕೊಡಬೇಡಿ ನೀವು ತೊಂದರೆ ಕೊಟ್ರೆ ನಿಮ್ಮನ್ನ ಸುಮ್ಮನೆ ಬಿಡೋಲ್ಲ ನಿಮ್ಮನ್ನ ಖಂಡಿತ ನಿಮ್ಮ ವಿರುದ್ಧವಾಗಿ ಪ್ರತಿಭಟನೆಯನ್ನ ತೀವ್ರಗೊಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಸದನದ ಒಳಗು ಸದನದ ಒಳಗನ್ನು ಇವತ್ತು ಸಂಪೂರ್ಣವಾಗಿ ಸರ್ಕಾರವನ್ನ ತರಾಟೆಗೆ ತಗೊಳ್ಳುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ವಿಶ್ವಾಸವನ್ನ ಕೊಟ್ಟು ನಮ್ಗೆಲ್ಲ ಶುಭವನ್ನು ಕೋರ್ತೀನಿ ಹೋರಾಟಕ್ಕೆ ಜಯವಾಗಲಿ ಭಾರತೀಯ ಜನತಾ ಪಾರ್ಟಿ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಗಳೂರನ್ನು ಕಡೆಗೆತ್ತ ಕಾಂಗ್ರೆಸ್ ಸರ್ಕಾರಕ್ಕೆ